ಅಲ್ಲ ಕಣಪ್ಪ ಸೂರಿ, ಹುಷಾರಾಗಲ್ವಾ ಬರೋದು? ಹಿಂಗೆ ಮಾಡ್ಕೊಂಡು ಕೂತ್ಕೊಂಡಿದ್ಯಲ್ಲ ನೀನು. ಹಿಂಗ ಅಯ್ಯೋ ನನಗಂತೂ ಇವಳು ಏನ್ಗಳು ಅಂತ ಅಳ್ತಾಳೆ, ನಂಗೆ ಬರೀ ಹೆದ್ರಿಕೆನೇ ಆಗೋಯ್ತು, ಏನಾಯ್ತು ಹೆಂಗಾಯ್ತು ಅಂತ. ಆಗ ಓಡ್ ಓಡ್ ಬಂದೆ ನಾನು.
ಅಲ್ಲಮ್ಮ, ಯಾಕೆ ಹೇಳಕ್ ಹೋದ್ರಿ ಪಾಪ? ಅವರೆಲ್ಲ ಎಷ್ಟು ಗಾಬರಿ ಆಯ್ತಾರೆ ಗೊತ್ತಾ?
ನಾನಲ್ಲ ಕಣಪ್ಪ, ನಾನಲ್ಲ, ನಂದಿನಿ ಹೇಳಿರೋದು. ನಾನು ಗಾಬರಿ ಆಯ್ತಾರೆ ಅಂದ್ಬಿಟ್ಟು ಏನು ಹೇಳ್ದಾನೆ ಇದ್ದೆ, ನಂದಿನಿ ಫೋನ್ ಮಾಡ್ಬಿಟ್ಟು ಹೇಳಿರೋದು.
ಎಂತರ್ಗಾದ್ರೂ ಹೇಳಿದ್ರೆ ಇರಕತ್ತದ? ಸುಮ್ಮನಿರಿ ಬಾಬಾ, ಯಾಕಂಗಂದಿರಿ? ಹೇಳಿದ್ರೇನಾಯ್ತು? ಏನು ಬೇರೆಯವ್ರ ನೀವು ಚೆನ್ನಾಗಿ ಮಾತಾಡ್ತಿದ್ರಿ ಬಿಡಿ, ನಮ್ಮನ್ನ ಬೇರೆಯವ್ರ ಲಿಸ್ಟು ಸೇರಿಸ್ತಾ ಇದ್ರಿ ಅಪ್ಪ ನೀವು ಹೇಳ್ಬೇಡ್ದು ಅಂತ. ಆ ಥರ ಅಲ್ಲ ಪಾಪ, ಯಾಕೆ ತೊಂದರೆ ಅಂತ ಇರಿ ಬಾಬಾ. ಸರಿ, ಹುಷಾರಾಗ್ತೀರಿ ಗಾಡಿ ನೀವು. ಒಂಚೂರು ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡಬೇಕು ನಾವು? ನಾವು ಎಲ್ಲಿ ಹುಡುಕ್ಬೇಕು ನಿಮ್ಮನ್ನ ಹೇಳಿ? ಏನದೇ ಅವರು ಕೊಟ್ಟದೆ ನಿಮ್ಮನ್ನ ನಮಗೆ. ಈಗ ಹಿಂಗೆ ಮಾಡ್ಕೊಂಡಿದ್ರಲ್ಲ ನೀವು. ಅಯ್ಯ, ರೋಡ್ ಕ್ರಾಸ್ ಮಾಡ್ಕೊ ಬರ್ತಾ ಇದ್ನಲ್ಲ, ಆವಾಗ ಬಂದು ಸಡನ್ನಾಗಿ ಬಂದು ಹೊಡೆದ್ಬಿಟ್ರು. ನಂಗೆ ಗೊತ್ತೇ ಆಗಲಿಲ್ಲ ಹೆಂಗೆ ಬರಬೇಕು ಅಂದ್ಬಿಟ್ಟು. ಹೋದ್ರೆ ಹೋಗ್ಲಿ, ಈ ಸತಿ ಒಂದ್ಸತಿ ಇನ್ನು ಮುಂದಕ್ಕೆ ಹುಷಾರಾಗಿ ತಿರ್ಗಾಡ್ಕೊಂಡು ಬನ್ನಿ. ನಾವು ನಮ್ಮ ತಂಗಿ ಕೊಟ್ಬಿಟ್ಟು ಏನಂತ ಕಾಣಬೇಕು ಬಾಬಾ? ಹಾಂ, ಹುಷಾರ್ಕೊಂಡು ಬಾಬಾ. ಮೇಲೆ ನಾವು ನಿಮ್ಮ ಬಗ್ಗೆ ಕನಸು ಕಟ್ಕೊಬಿಟ್ಟಿವಿ ಬಾ, ಬೇಕಾದಷ್ಟು ಕನಸ್ಕೊಳ್ಳೋ ಎಲ್ಲ ಮಾಮೂಲಿ ಅಲ್ವಾ? ಈ ಥರ ಎಲ್ಲ ಹಾಗೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಒಂದು ಹೋಗುವಾಗ ನಾವು ಎಡ್ರೆ ಇಟ್ಟಿರ್ತೀವಿ ಅಲ್ವಾ?
ಹಂಗನ್ಕೊಂಡು ಹುಷಾರಾಗಿ ತಿರ್ಗಾಡಪ್ಪ, ಹುಷಾರಾಗಿ.
ಎಷ್ಟು ಗಾಬರಿ ಮಾಡ್ಕೊಬಿಟ್ಟಿದ್ದೀರಾ ನೀವು ಇಷ್ಟಕ್ಕೆ?
ಅಯ್ಯೋ ನಾವು ಹೇಳಿ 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 ಸಾಕಾಗಿ ಹೋಗಿವಿ. ನೀವಾರೇ ಒಂಚೂರು ಬುದ್ಧಿ ಹೇಳಿ, ನೀವಾರೇ ಹೇಳಿ ಹೊಸಿಯ ಹುಷಾರಾಗಿ ತಿರ್ಗಾಡು ಮಾಡು ಅಂತ. ಆಮೇಲೆ ಡ್ಯೂಟಿ ಮುಗಿಸ್ಕೊ ಬಂದನ ಬಿರ್ರು ಬರೋಕಿಲ್ಲ. ಆ ಫ್ರೆಂಡು ಈ ಫ್ರೆಂಡು, ಅವ್ರಿಗೂ ಸರಿತಿಲ್ಲ ಇವ್ರಿಗೂ ಸರಿತಿಲ್ಲ, ಅವ್ರನ್ನ ಆಸ್ಪತ್ರೆ ಕರ್ಕೊಂಡು ಹೋಗಿದೆ, ಇವ್ರನ್ನ ಆಸ್ಪತ್ರೆ ಕರ್ಕೊಂಡು ಹೋಗಿದೆ, ಬರೀ ಇದೇ ಕತೆ. ಹಿಂಗೆ ಹೇಳ್ಕೊಂಡು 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 ಮನೆಗೆ ಬರೋಲ್ಲ. ಒಂಚೂರು ಹೇಳಿ.
ಕುಡಿಯಾತೆ ಪಾಪ, ಬಾವರು ಕಷ್ಟದಲ್ಲಿರೋರು ಸಹಾಯ ಮಾಡ್ತಾರೆ, ನಾವು ಅದಕ್ಕೆಲ್ಲ ಹೇಳೋಕ್ಕಾಗದ? ಹುಷಾರಾಗಿರಿ ಅಂತ ಹೇಳ್ತೀವಿ ಅಷ್ಟೇ. ಉರಿ ಹೋಗಿ ಇವ್ರಿಗೆಲ್ಲ ಅಡುಗೆ ಮಾಡಿಕೊಡು.
ಚೆನ್ನಾಗಿ ಮಾಡ್ತಿದ್ರು ಕಣ್ ಬೀಗ್ರೆ, ಮನೇಲಿ ಸೊಸೆ ಮಡಿಕೊಂಡು ಅಕ್ಕನ ಅಡುಗೆ ಮಾಡಕ್ಕೆ ಹೇಳ್ತಾ ಇದ್ದೀರಾ? ಸೊಸೆ ಮಾಡ್ತಾಳೆ ಬಿಡಿ, ಅಕ್ಕ ಆರಾಮಾಗಿ ಈಗಲೇ ಕೂತ್ಕೊಳ್ಳಿ.
ನೀವು ಚೆನ್ನಾಗಿ ಹೇಳ್ತಾ ಇದ್ರಿ ಬಿಡಿ, ಅದಕ್ಕೆ ಸೊಸೆ ಕೈಲಿ ಅಡುಗೆ ಮಾಡಿಸ್ಕೊಳಕತ್ತದ ಬಿಡಿ, ಇವಳೇ ಮಾಡ್ಕೊಳಕತ್ತೆ. ಯಾಕೆ ಮವ, ನನ್ನ ತಂಗಿನ ಅಡುಗೆ ಮಾಡಕ್ಕೆ ಬರಲ್ಲ ಅಂದ್ಬಿಟ್ಟು ಅಡುಗೆ ಮನೆ ಬಿಡಕ್ಕಿಲ್ವ ನೀವು? ಭಾರಿ ಸೂಪರಾಗಿ ಮಾಡ್ತಾಳೆ, ಹೆಂಗೆ ಮಾಡ್ತಾಳೆ ಗೊತ್ತಾ? ಆ ಕೈ ರುಚಿ ಸೂಪರ್ ಆಗತ್ತೆ, ಮಾಡ್ತಾರೆ ಇಲ್ಲ ಅಂತ ಹೇಳ್ತಿಲ್ಲ. ಅಂದ್ರೆ ಬೇಡಿ, ನಮ್ಮ ಸೊಸೆ ಖುಷಿಯಾಗಿ ಓಡಾಡ್ಕೊಂಡಿರ್ಲಿ. ಈಗ ಮದುವೆ ಆಗತ್ತೆ ಪಾಪ, ಕೆಲಸ ಮಾಡೋದು ಏನು ಬೇಡ, ಚೆನ್ನಾಗಿರ್ಲಿ, ಅಷ್ಟು ಸಾಕು ನಮಗೆ.
ತುಮ್ಕಿರಿ, ಯಾಕೆ ಯಾವ ಕೆಲಸ ಮಾಡಕ್ಕೆ? ನನ್ನ ಸೊಸೆ ಕೈಲಿ ಯಾವ ಕೆಲಸ ಮಾಡ್ತಾನೆ, ಅವಳು ಓಡಾಡ್ಕೊಂಡಿದ್ರು ಸಾಕು. ನೋಡಪ್ಪ ಸೂರಿ, ಊರಿಂಗ್ ಅಂತಾರಲ್ಲ ನಂದಿನಿ ಕೈಲಿ ಕೆಲಸ ಮಾಡ್ಸಕ್ಕಿಲ್ಲ ಅಂತ, ನೀನು ಹಂಗೆ ಕೆಲಸ ಮಾಡ್ಸಕ್ಕಿಲ್ವಾ?
ಏನತ್ತೆ ಹೇಳೋಕ್ಕಾಗುತ್ತೆ ನಾವು? ಅವ್ರು ಇಷ್ಟಪಟ್ಟರೆ ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ. ನಾವು ಅಡುಗೆ ಮಾಡಿ ಮಾಡೋದು ಬೇಡ ಅಂತ ನಾವು ಏನೂ ಹೇಳಕ್ಕಿಲ್ಲತ್ತೆ.
ಓ, ಎಲ್ಲ ಸರಿ ಬಿಡಿ, ಎಲ್ಲ ಸರಿಯಾಗಿ ಸೇರ್ಕೊಂಡಿದ್ದೀರಿ ಕತೆ. ನಂದಿನಿ ಅವ್ವ, ಅವ್ವ ಹೇಳವ, ಅತ್ತೆ ಮಾವ ನಿನ್ ಗಂಡ ಎಲ್ಲವ ಒಬ್ರು ಬಿಟ್ಕೊಡೋಲ್ರು, ನಿನ್ನ ಅಡುಗೆನೂ ಮಾಡಕ್ಕೆ ಬಿಟ್ಕೊಳ್ಳೋಲ್ರು. ನೀನು ಮಗಳೇ ಅಚ್ಚಕಟ್ಟಾಗಿ ಇವ್ರ ಎದುರಿಗೆ ಹೇಳ್ತಾವನಿ, ಪಾಪ ಅಚ್ಚಕಟ್ಟಾಗಿ ಅಡುಗೆ ಮಾಡಿಕಂದ, ಅಡುಗೆ ಮಾಡಿಕೊ ಅಲ್ವಾ? ವಯಸ್ಸಾದವ್ರಿಗೆಲ್ಲ ಅಡುಗೆ ಮಾಡಿಸ್ಕೊಂಡು ಚಂದವಾ? ಮಾಡಿಕವ ಅಡುಗೆಯ. ಸರಿ ಕಣವ, ನಾನು ಮಾಡ್ತೀನಿ ಮಾಡ್ತೀನಿ ಅಂದ್ರೆ ಮಾಡಕ್ ಬಿಡಿಕಿಲ್ಲ ಕಣವ. ಅವ್ರು ಬೇಡ ಅಂತಾರೆ, ಅದಕ್ಕೆ ಮಾಡ್ದೆ ಹಂಗೆ ಇದೆಯಾ ಅವ್ರು ಹಂಗೆ ಅಂತಾರೆ ಅಂದ್ಬಿಟ್ಟು ಮಾಡಬೇಕು ಅನ್ಕಂದ. ಅವ್ರಿಗೆ ಹೇಳ್ಸ್ಕೊಳಕಿಂತ ಮುಂಚೆಗೆ ಎಲ್ಲ ಕೆಲಸನೂ ಮಾಡಬೇಕು. ಅವ್ರು ಅಂತಾರೆ ಮಾಡಿಸ್ಬೇಡ್ತಲ್ಲ, ಚೆನ್ನಾಗಿರ್ಸ್ಕೋಬೇಕಲ್ಲ ಅಂತ. ನೀನು ಅಡುಗೆ ಮಾಡ್ಕೊಂಡು ಮಟ್ಕೊಂಡು ಅವ್ರಿಗೆ ಉಣ್ಸ್ಕೊಂಡು ತಿನ್ಸ್ಕೊಂಡು ಚೆನ್ನಾಗಿರ್ಬೇಕು ಕನ್ಕಂದ, ಚೆನ್ನಾಗಿರ್ಬೇಕು. ಸರಿ ಕಣವ, ಮಾಡ್ತೀನಿ ಕಣವ ನಾನೇನು ಮೇಲೆ. ಅವ್ವ ಊರ್ ಮಾತ ಕೇಳ್ಕೊಂಡು ಕುತ್ಕೊಬೇಡ ನೀನು. ಅವ್ವ ಅಡುಗೆ ಮಾಡು ಗಿಡ್ಗೆ ಮಾಡು ಅಂದ್ರೆ ಕೈ ಬೈ ಸುಟ್ಕೊಬಿಟ್ಟು ಸುಮ್ಮನೆ.
ಏ, ನೀವು ಅವಳ ಕೈ ರುಚಿ ನೋಡಿದ್ರತೆ, ಹುಸಿ ಚೆನ್ನಾಗಿ ಮಾಡಿಕ್ಲಕ್ಕನತೆ.
ವಿನಾ ಚೆನ್ನಾಗಿ ಮಾಡ್ತಾಳೆ ಇಲ್ಲ ಅಂತಲ್ಲ.
ಮಾಡಲಿ.
ಬೀಗ್ರೆ, ಅದೇ ಅವಳಿದ್ಲಲ್ಲ ನಂದಿನಿ, ಅದಕ್ಕೆ ಕೇಳಲಿಲ್ಲ. ನನ್ನ ಮಗಳು ಒಂಚೂರು ಆಟ ಜಾಸ್ತಿ, ಯಾವ ಕೆಲಸ ಹೇಳಿದ್ರು ಒಂಚೂರು ಆಟ ಜಾಸ್ತಿ. ಈಗ ಚೇಂಜ್ ಆಗಿದ್ದಾಳ, ಈಗ ಬದಲಾಗಿದ್ದಾಳೋ ಏನೋ.
ಏ ಸುಮ್ಮನಿರಿ, ಚಿನ್ನ ಅಂತ ಹೇಳು ಕತೆ. ಚಿನ್ನನೂ ಒಂದೇ ಅದು ಒಂದೇ, ಹಿಂಗೆ ಮಾತಾಡ್ತಿದ್ರಲ್ಲ ನೀವು. ಯಾವ ಆಟನೂ ಇಲ್ಲ ಏನೂ ಇಲ್ಲ, ಎಲ್ಲ ಶಾಂತಿ ಆಗಳೋ ಕತೆ.
ಹಂಗಂತೂ ಒಂದು ದಿವಸ ಆಟ ಅನ್ನಂಗೆ ತೋರಿಸ್ಕೊಂಡಿಲ್ಲಪ್ಪ, ಆಟ ಅಂತನೂ ತೋರಿಸ್ಕೊಂಡಿಲ್ಲ, ಏನೂ ಇಲ್ಲ. ಚೆನ್ನಾಗಲ್ಲ ಮಾತ್ರ ಹೊಂದ್ಕೊಂಡು ಹೋಯ್ತದೆ. ಅಪ್ಪನ ಮನೆ ಅಲ್ವಾ, ಅಪ್ಪನ ಜೊತೆ ಅವನ ಜೊತೆ ಮುದ್ದು ಮಾಡ್ತಾವೆ ಮಕ್ಕಳುಗಳು, ನಮ್ಮ ಜೊತೆ ಮುದ್ದು ಮಾಡವ ಎದುರುಕತ್ತವೆ.
ಬರೀ ಇದನ್ನೇ ಮಾತಾಡ್ತಾ ಕೂತ್ಕೊಬಿಟ್ಟಿಯವ. ಅದೇ ಕಣ್ ಬಾಬಾ, ಬನ್ನಿ ಒಂದು 2-3 ದಿವಸ ಇದ್ಬಿಟ್ಟು ಬರೀವ್ರಂತೆ. ಈಗ ರಜಾ ಹಾಕೊಂಡಿದ್ದೀನಿ ಅಂತಿದ್ರಲ್ಲ, ಅಲ್ಲೇ ಇರಿವ್ರಂತೆ. ನೋಡ್ಕತ್ತೀವಿ ಕತೆ, ಬನ್ನಿ ಹೋಗದ ಬಾಬಾ. ಇವಾಗ ಏನು ಮಾಡಕ್ಕೆ ಬಾಬಾ, ಇಲ್ಲೂ ರೆಸ್ಟ್ ಮಾಡ್ತೀನಿ ಬಿಡಿ. ರಜಾ ಹಾಕಿದ್ದೀನಿ ಇಲ್ಲ ಅಂತಲ್ಲ, ಇಲ್ಲೂ ರೆಸ್ಟ್ ಮಾಡ್ತೀನಿ.
ಓ ಹಂಗಂದ್ರೆ ಹೆಂಗೆ? ನೀನು ಇಷ್ಟನೆಯ ಬರಕಿಲ್ಲ ಅಂದ್ರೆ ಬರಕಿಲ್ವಾ, ಹೊರ ಹೋಗಿ ಅಂದ್ರೆ ಹೋಗಿಲ್ವಾ? ನೋಡಿ ಬಿಗ್ರೆ, ಇಲ್ಲಿರೋ ಬದಲು ಅಲ್ಲಿ ಒಂದು 4 ದಿನ ಇದ್ದು ಬನ್ನಿ ಅಂತಂದ್ರೆ ಬರಕಿಲ್ವಲ್ಲ.
ನಂಗೆ ಆಡ್ತಾ ತಕೊಳ್ಳಿ, ನಿಮ್ಮ ಮನೆಗೆ ಬರಬೇಕು ತಾನೆ, ಬರ್ತಾರೆ ಬಿಡಿ, ತಲೆ ಕೆಡ್ಸ್ಕೊಬಿಡಿ. ಹಾಂ, ನನ್ನ ಕೆಲಸ ಇದೆಯಪ್ಪ, ಮನೇಲಿ ವರ್ಕ್ ಇದೆ. ಜಾಸ್ತಿ ದಿನ ಇರೋಕೆ ಆಗದೆ ಹೋದ್ರು ಒಂದಿನ ನಾವು ಇರೋಕೆ ಅದು ಹೋಗ್ಬೇಕು ನೀನು ಅತ್ತೆ ಮನೆಗೆ, ಆ ಥರ ಎಲ್ಲ ಅನ್ಬಾರ್ದು, ಅವ್ರು ಹೊರಟಾಗಲ್ವಾ? ಬಿಡಿಯಪ್ಪ, ನೋಡೋಣ.
ಬನ್ನಿ ಬಿಗ್ರೆ, ನೀವು ಬನ್ನಿ.
ಅತ್ತೆ ಮಾವ, ನೀವು ಬನ್ನಿ ಮಾವ, ಇದಕ್ಕೆ ಕರ್ಕೊಂಡು ಹೋಗಪ್ಪ ನಿಮ್ಮ ಭಾವ ನಿಮ್ಮ ತಂಗಿಯ ಇದೇ ಕರ್ಕೊಂಡು ಹೋಗಿ. ಬೇಕಾದ್ರೆ ನಾವು ಒಂದ್ಸತಿ ಯಾವ ಥರ ಬರ್ತೀವಿ. ಈಗ ಏನು ಮಾಡೋಕ್ಕೆ, ನಮಗೂ ಮನೆ ಹತ್ರನೇ ನಾವು ಇರ್ತೀವಿ, ನಾವು ಎಲ್ಲಿ ಕಟ್ಟೆ ಹಾಕಕ್ಕೆ ಹೋದವ. ಬನ್ನಿ ಮಾವ, ಒಂದು 4 ದಿವಸ ಇದ್ಬಿಟ್ಟು ಬರೀರಂತೆ. ಅಲ್ಲಿ ತಾನೇ ನೀವೇನು ಮಾಡಿರಿ? ಆ ಹುಡುಗಿನೇ ಅಡುಗೆ ಮಾಡಕ್ಕೆ ಬಿಟ್ಬಿಟ್ಟಿಲ್ಲ ಗೌರಿ. ಹೋಗು ಗೌರಿ, ಏನು ಮಾಡ್ತಾ ಇರೋದು ನೋಡು ಒಂದು ಸ್ವಲ್ಪ.
ಹಂಗೆ ಅವಳಿಗೆ ಸುಮ್ಕಿರಿ, ಗಂಗೆಗೆ ಹೇಳಿ ಕತೆ.
ಹಂಗೆ ಹೇಳಿದೀಯಾ ಸೂರಿ? ಹೇಳಿಯಪ್ಪ, ತಂಗೆ ಹೇಳಿದೀಯೇನು? ಹೌದಪ್ಪ ಹೇಳಿದ್ದೀನಿ, ಕಟಿಂಗ್ ಮಾಡಿ ಕೊಡ್ತಾರಂತೆ.
ನೀವು ಸರಿ ಬಿಡಿ, ಮಾಟ ಗೀಟನ ಅಂತ ಇದ್ದೀರಿ, ನೀರಕ್ಕ ಅದಕ್ಕೆ ಹಂಗಂದಿರಿ?
ಏ ಅದೇ ಏನು ಬೇಡಕತ್ತೆ ನಮಗೆ, ನಾವೆಲ್ಲ ಹುಷಾರಿಲ್ವಲ್ಲ ತಳು ಬಾವರ್ ನೋಡ್ದತ್ತ ಬಂದರೆ ನೀವು ಇಲ್ಲಿ ಮಟನು ಹಾಳು ಮುಳು ಮಾಡ್ಕೊಂಡು ಕೂತ್ಕೊಂಡಿರಾ. ಏನು ಬೇಡಿ ಕತೆ, ನಮ್ಮ ಮನೆಗೆ ಬರ್ತಿರಲ್ಲ ಅಲ್ಲೇ ಮಾಡ್ಬಿಡ್ತೀವಿ ಕತೆ, ನಡ್ರಿ ಹೋಗಕತ್ತೆ ನೀರಪ್ಪ. ಅದಕ್ಕೆ ಓ ಹಂಗಂದ್ರೆ ತಂಗಿ ಮನೆಗೆ ಬಂದ್ಬಿಟ್ಟು ಹಂಗೆ ಊಟ ಬಿಡೋದಂತವ. ಹಂಗಾರೆ ಬಾವು ನೋಡ್ಕೊ ಬಂದ್ರೆ, ನೋಡಕ್ಕಂತ ಬಂದ್ರೆ ಊಟ ಮಾಡಂಗಿಲ್ವಾ, ಹಂಗೆ ಹೋಗೋದಾ? ಓಹೋ, ಭಾರಿ ಬುದ್ಧಿವಂತರು ಕಣಪ್ಪ ನೀವು.
ಬಂದಾಗೆಲ್ಲ ಬರೀ ಇದೇ ಐತಲ್ಲ ನಿಮ್ಮದು. ಸರಿ ಬಿಡಿ, ನಾ ಬರದೆ ಬೇಡ ಅನಿಸ್ತದೆ.
ಯಾಕಮ್ಮ ಹಾಗೆಲ್ಲ ಮಾತಾಡ್ತೀರಾ? ಬಿಡಿಯಮ್ಮ, ಬಂದರೆ ನಿಮ್ಮ ಮಗಳ ಮನೆಗೆ ತಾನಲ್ವಾ ಬರ್ತೀರಾ, ಏನು ಬೇರೆಯವ್ರ ಮನೆಗೇನು ಹೋಗ್ತೀರಾ ನೀವು? ಹಾಗೆಲ್ಲ ಬೇಜಾರು ಮಾಡ್ಕೋಬೇಡ್ದಮ್ಮ ನೀವು. ನೀವು ಯಾವಾಗ ಬೇಕು ಇಷ್ಟ ಬಂದವೆ, ಯಾವಾಗ ಇಷ್ಟ ಬರುತ್ತೆ ಅವಾಗ ಬನ್ನಿ, ಯಾವಾಗ ಇಷ್ಟ ಆಗಲ್ಲ ಅವಾಗ ಹೋಗಿ ಅಷ್ಟೇ. ನೀವು ಆಗ ಬರಬೇಕು, ಈಗ ಬರಬೇಕು, ಹಬ್ಬಕ್ಕೆ ಬರಬೇಕು, ಹುಣ್ಣಿಮೆಗೆ ಬರಬೇಕು ಅನ್ನೋದೇನಿಲ್ಲ ಇಲ್ಲಿ.
ಓ ನಾ ಬರ್ತೀವಿ, ನೀ ಮಾತ್ರ ಬರ್ಬೇಡ ಕಣಪ್ಪ, ನೀನು ಮಾತ್ರ ಉಣ್ಬೇಡ ತಿನ್ಬೇಡ, ಹಿಂಗೆ ಹಿಂಗೆ ಸಡನ್ ಆಗಿ ಬಂದ್ಬಿಡು. ಉಣ್ಕೊ ಬಂದೆ ನಾಷ್ಟ ಮಾಡ್ಕೊ ಬಂದೆ ಅಂತ ಅನ್ನು. ನಾಷ್ಟನೂ ಮಾಡಿಕಿಲ್ಲ ನೀನು ನಮ್ಮ ಮನೇಲಿ ಅಷ್ಟೊತ್ತರ ಹೋಗಾದ್ರೆ ಈಗ ಮಾಡ್ಕೊಬಂದೆ ಈಗ ಮಾಡ್ಕೊಬಂದೆ ಅಂತೀವಿ ಅಲ್ವಾ? ಈ ಸತಂತೂ ನಿಮ್ಮ ಮನೆಯಲ್ಲಿ ಊಟ ಗೀಟ ಮಾಡಿಲ್ಲ ಅಂದರೆ ನಾವು ಮಾತ್ರ ಕಾಲೇ ಹಿಡಿಕಿಲ್ಲ, ಅದು ಏನಾರ ಯಾಕೆ ಹೋಗ್ಲಿ. ಓ ಅದೇ ಯಾಕೆ ಹಂಗೆ ಮಾತಾಡ್ಕೊಂಡಿರಿ? ಏನೋ ಅಳಿನೋ ಅತ್ತೆನುವೆ, ಅದಕ್ಕೆ ಅವ್ನು ನಿಮ್ಮ ಮನೆ ಬರ್ತಾನೆ, ನೀವು ಅವ್ರ ಮನೆಗೆ ಹೋಗ್ದಾನೆ, ಹಂಗೆ ಇರೋಕ್ಕಾಗದ? ಬಂದೇ ಬರಬೇಕು ಅಲ್ವಾ? ಸುಮ್ಮನಿರಿ. ಅವ್ವ ನಂದಿನಿ, ಅತ್ತೆ.
ಹೋಗಿ ಅದೇನು ನೋಡು ಪಾಪ, ಅದೇನು ಮಾಡ್ತಾ ಇದ್ದ ಹುಡುಗಿ.
ಬರೋಣವ ಆಡಕನತೆ ಇಲ್ಲಿ ಗಂಗಾ ಕದೆ ಹೇಳ್ಕೊಡ್ತದೆ.
ಬಿಡಿಯಮ್ಮ, ಅವ್ರು ಮಾಡ್ತಾರೆ ಕಣ್ ಬಿಡಿ ಅಡುಗೆನೆಲ್ಲನೂ. ಬಾಬಾ ಭಾರಿ ಚೆನ್ನಾಗಿ ಮಾಡ್ತಾಳೆ ನನ್ನ ತಂಗಿ, ಹುಸಿ ಸೂಪರಾಗಿ ಮಾಡಿಕ್ಲ ಅಡುಗೆ ಮಾತ್ರ, ಸಖತ್ತಾಗಿ ಮಾಡ್ತಾಳೆ.
ಅಯ್ಯೋ ಹಂಗೆ ಕಣಪ್ಪ, ನನ್ನ ಮಗಳು ಯಾವ ಅಡುಗೆ ಆದರೂ ಅಷ್ಟೇ ಬಾಯ ಕಡ್ಕೋಬೇಕು, ಕೈಯ ಹಂಗೆ ಹಂಗೆ ಮಾಡೋದು ಅಡುಗೆ ಮಾಡಿದ್ರೆ, ಇಲ್ಲಾಂದ್ರೆ ಮಾಡಕ್ಕೆ ಹೋಯ್ಕಿಲ್ಲ ಗೊತ್ತಾ?
ಓ ಇನ್ನೊಂದು 3 ದಿನ ಇಲ್ಲೇ ಇದ್ದು ಹೋಗ್ಬೇಕು. ಈ ಊಟ ಮಾಡ್ತಾ ತಕ್ಷಣ ಓಡ್ಗಿಟ್ಬಿಟ್ಟಿರ ಆಮೇಲೆ.
ಈಗ್ರೆ ಚೆನ್ನಾಗಿ ಹೇಳ್ತಿದ್ದೆ ಕಣ್ಬಿದ್ರೆ ನೀವು. ಅಲ್ಲ ಮೊನ್ನೆ ಕನೆ ಬಂದು 2 ದಿನ ಇದ್ದೋಗಿವಿ, ಪುನಃ ಇವತ್ತು ಬಂದ್ವಿ, ಪುನಃ ಇವತ್ತು ಬಂದು 2 ದಿನ ಇದ್ದೋಗಿ ಅಂದರೆ ಸುಮ್ಮನೆ ಅಲ್ಲಿಗೆ ಓಡಾಡಕ್ಕೆ ನಾವು ಇಲ್ಲೇ ಇದ್ಬಿಟ್ಟು ಆಯ್ತದೆ. ಏನಂತಕ್ಕ ಹಂಗೆ ಮಾಡ್ಬಿಡಿದಾಗೆ ಒಮ್ಮೆಗೆ ಎಲ್ಲ ಒಂದೇ ಮನೇಲಿ ಇದ್ರೆ ಚೆನ್ನಾಗಿರ್ತದೆ.
ಇವ್ರು ಇಲ್ಲೇ ಇನ್ನೊಂದು ನಾವು ಇಲ್ಲೇ ಕೂತ್ಕೊಂಡ್ರೆ ನಮ್ಗೆ ಇಲ್ಲೇ ಕಟ್ಟಾಕ ಬಿಡ್ತಾರೆ ಕತೆ, ನಡಿ ಹೋಗದ. ಚೆನ್ನಾಗಿ ಮಾತಾಡ್ತೀರಿ ಕಣ್ ಬಾವ ನೀವು. ನಿನ್ನ ಬಾವ ಮತ್ತೆ ನೀವು ನೋಡ್ರಿ ಹಿಂಗೆ ಮಾತಾಡ್ಕೊತಿದ್ರಲ್ಲ. ನಂದಿನಿ, ನಂದಿನಿ.
ಹೇಳಿ
ಟೀ ಮಾಡ್ಕಪ್ಪ.
ಸರಿ ಮಾವ.
ಹೋಗಿ ನೋಡುವ, ಮಾವನ ವಯಸ್ಸು ಸೊಸೆನೂ ಚೆನ್ನಾಗವ್ರೆ ನೋಡುವ.
ಹೌದು ನೋಡು ನನ್ನ ಮಗಳನ್ನ ಗಡ್ಗಡ್ ಹೆಂಗದಿದ್ದಲ್ಲ, ಹೆಂಗ ಅವಳೆ ನೋಡ್ಲಾ?
ಬಾರಿ ಬುದ್ಧಿವಂತ ಕತೆ ನಂದಿನಿ ಅಲ್ಲವ, ನೋಡುವ ಹೆಂಗಿದ್ದಳು.
ಇದ್ನೇ ಅಲ್ವಲ್ಲ ನಾನು ಕೇಳ್ತಿದ್ದೆ ನನ್ನ ಮಗಳನ್ನ, ಬುದ್ಧಿ ಕಲಿಕಂದ ಬುದ್ಧಿ ಕಲಿ ಅಂತ. ಇದ್ನೇ ಹಿಂಗೆ ಇರಬೇಕು ಅತ್ತೆ ಮನೇಲಿ ಇದ್ರ ತಾನೇ.
ನೀನು ಹೇಳೋದು ನಿಜವ.
ಅತ್ತೆ ತಕಳಿ, ಅತ್ತೆ ಹೋ ತಕಳಿ. ಫಸ್ಟು ಕೊಡು ಸೂರಿಗೆ ತಿನ್ಲಿ. ತಕಳಿ ಅಲ್ಲ, ತಕಳಿ ಅಂದ್ರೆ ಏನಂದ್ರೆ ಏನು ತಗೋಬೇಕು? ಲಕ್ಷಣಕ್ಕೆ ವಡೆ ತಕಳಿ ತಿನ್ನೇನು ಬಿಬಿಗ್ರೆ ಹೆಂಗೋ ಕೇಳಂತೆ. ವಡೆ ತಕಳಿ.
ಅಮ್ಮನ್ ಕೊಡಿ.
ಅಲ್ಲ ಕಣಪ್ಪ, ಎಡ್ತೀಯ ಯಾವತ್ತಿದ್ರು ಹೆಸ್ರು ಹಿಡ್ಕೊಂಡು ಕರಿಬೇಕು, ಕೊಡಿ ಬುಡಿ ಅಂತಿದ್ಯಲ್ಲಪ್ಪ, ಹೆಸ್ರು ಹಿಡ್ಕೊಂಡು ಕರಿ.
ಸುಮ್ ಕುತ್ಕೋಬ. ಅವ್ರು ಹಂಗೆ ಕತೆ, ಗೌರವ ಕೊಡೋದು ಕತೆ. ಊರಿ ಹಂಗೆ ಅವರು ಚಿಕ್ಕದ್ರಿಂದ ಅಷ್ಟೇ. ಯಾರನ್ನೇ ಆದ್ರೂ ನೀನು ತಾನು ಅವಳು ಇವಳು ಅಂತ ಅನ್ನೋದು ಬಾಯಿ ಬರಲ್ಲ ಅವನಿಗೆ. ಯಾವತ್ತೂ ನೀವು ಬನ್ನಿ ಹೋಗಿ ಅಂತ ಅನ್ನೋದೇ ಅವನು. ತನ್ನ ಹೆಂಡತಿ ಆಗಲಿ ಫ್ರೆಂಡ್ ಆಗಲಿ ಎಲ್ಲರೂ ಅಷ್ಟೇ, ಅಪ್ಪ ಆಗಲಿ ಅಮ್ಮ ಆಗಲಿ, ಅವ್ರು ತುಂಬ ಗೌರವ ಕೊಡ್ತಾನೆ ಅವನು.
ಕಣ್ ಬಿಗ್ರೆ, ನನ್ನ ಮಗದೊಂದು ಬುದ್ಧಿ ಚಂದ.
ಇದು ಒಂದು ಸುದ್ದಿ ಅಂದ್ಬಿಟ್ಟು ಸುಮ್ಮನೆ ಏನಮ್ಮ ಭಾಷಣ ಮಾಡ್ತಾ ಇದ್ರಲ್ಲಮ್ಮ ನೀವು.
ಸರಿ ಕಣಪ್ಪ ಸರಿ, ಕೊಡು ನಂದಿನಿ, ಹೋಗು ಒಂದು ವಡೆ ಕೊಡು. ಇಸ್ಕಪ್ಪ ಸರಿ, ಒಂದು ವಡೆ ಇಸ್ಕೊಂತೀನಪ್ಪ.
ಅದೇ ತಿಂದಿಯಮ್ಮ ನಾನು, ನಂಗೆ ಬ್ಯಾಡಿ, ನೀವು ತಿನ್ನಿ. ನೀವ್ರೆ ಬಾವರ್ ಕೊಡಿ, ಅಮ್ಮನ ಕೊಡಿ, ಇಲ್ಲಿ ಅತ್ತೆ ಮಾವನ್ ಕೊಡಿ.
ಆಯ್ಪ ತಿನ್ನಿ. ಅತ್ತೆ ಮಾವೆಲ್ಲನೇ ಬರೋದಿತ್ತ ಗಳಿಗೆ ತಿಂದಿದ್ರು ಕತೆ, ಅವ್ರು ಯಾರು ತಿನ್ನಕ್ಕಿಲ್ಲ ಕತೆ, ನೀವು ಇಬ್ರು ತಿನ್ನಿ ಬನ್ನಿ. ಸುಮ್ಮನೆ ಕುಡಿಯಕ್ಕಿಲ್ಲ ಮಗಳೇ, ಯಾಕಂದ್ರೆ ಕೋವ. ಅಯ್ಯೋ ಅಯ್ಯೋ, ಏನು ಇನ್ನು ತಿಂದೇ ಇಲ್ಲ, ಅಲೆ ಘಮ ಘಮ ಅಂತ ಕೂತವಲ್ಲ ವಡೆಗಳು, ಹುಸಿ ಘಮ ಘಮ ಅಂತ ಇಲ್ಲ. ನಮ್ಮ ಮನೇಲಿ ಮಾಡಿದ್ರೆ ನಿಮ್ಗೆ ಘಮ ಅನ್ನೋಕೆ ಇಲ್ಲ. ಅದು ಏನು ಹಾಕಿ ಮಾಡಿದಿ ಮಗಳೇ? ಹಾಗೆ ನಮ್ಮ ಮನೇಲಿ ಕೊತ್ತಂಬರಿ ಸೊಪ್ಪು, ಆಮೇಲೆ ಸಬ್ಸಿಗೆ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ ಅವನ್ನೆಲ್ಲ ಹಾಕಿ ಮಾಡಿದ್ರೆ ಇಷ್ಟು ಗಮ್ಮನಕ್ಕಿಲ್ಲ. ಇದ್ ನೋಡ್ರೆ ಇಷ್ಟು ಗಮ್ಮ ಅಂತವಲ್ಲ ಮಗಳೇ, ಅದು ಹೆಂಗ್ ಮಾಡಿದೆ ಮಗಳೇ ಈಗ ಹೋಗಿ ಈಗ? ಅವ ನಾನಲ್ಲ ಕಣವ, ಗಂಗಕ್ಕ ಮಾಡಿರೋದು. ಈ ಗಂಗನ ನೀನು ಅನ್ಕೊಂಡಿದ್ದೆ ಕಣವ, ಅಡಿಗೆ ಮಾಡಕ್ಕಿಲ್ಲ ಕಣವ. ಯಾವಾಗ ಕಲಿಯೋದು ಅಡಿಗೆ ಮಾಡ್ಕೊಂಡು ಸೈ ಅನ್ಸ್ಕೊಳ್ಳೋದು ಯಾವಾಗ ನೀನು? ಮೊದಲು ಅಡಿಗೆ ಮಾಡಿಸಿ ಬಿಗ್ರೆ. ಹಿಂಗ ಅಂತಾಳೆ ಅಂತ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ, ಇವಳು ಅಡಿಗೆ ಬಿಡಿ ಅಡಿಗೆಗೆ.
ಈ ತಡ ಅಂತ ಮಾಡ್ತದೆ ಬಿಡಿ.
ಹೋಗಿಸ್ಕೊಂಡ್ರ ಅಡಿಗೆ ಚೆನ್ನಾಗಿ ಕಲಿಸ್ಬೇಕು.
ಸುಮ್ಕಿರವ ಯಾಕವ ಅಂಗಡಿ.
ಸುಮ್ಮನೆ ನಾನು ಕಲ್ತ್ಕೊತೀನಿ ಕತೆ. ಬರ್ತೀನಲ್ಲ ಬರಗಂಟ ನಿನ್ ಕೈನಿಂದ ಅಡಿಗೆ ಮಾಡಿ ಇಕ್ಬೇಕು ನನಗೆ ಅಷ್ಟೇ. ಸರಿ ಕಣವ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಸಪೋರ್ಟ್ ಮಾಡಿ.